ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 9 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಸಂಬಂಧವೇನ ಜಲ್ದಿ ಬತ್ರಿ. ಸಮ್ಮಂತ್ರ ದೌಡನ ಹೋದನ್ರಿ ಸಾಲಿಗೆ. ಅವನಿಗಂತಂದ್ರೆ ಪಾಯಸ ಮಾಡಿದ್ರಿ. ಮತ್ತು ಇವತ್ತು ನೀನು ಗೆಜ್ರಿ ಅದು ಹಾಕಿ ಪಾಯಸ ಮಾಡಿದ್ನಲ್ರಿ, ಇವತ್ತು ಅದೇ ಮಾಡ ಮಮ್ಮಿ ಅಂತಂದ್ರಿ. ಭಾಳ ಚೆಂದಾಗಿತ್ತತ್ರಿ ನಿನ್ನೆ. ಅದಕ್ಕೆ ಮತ್ತೆ ಇವತ್ತು ಸಾಲಿಗೆ ಅದೇ ಮಾಡ್ಕಟ್ಟ ನಾನು ಅದೇ ಮಾಡ್ಕಟ್ಟೀನಿ ರೀ ಅವ್ನಿಗೆ ಪಾಯಸನ. ಸಾಬುದಾಣಿ ಮತ್ತು ಕ್ಯಾರೆಟ್ ಹಾಕಿ ಪಾಯಸ ಮಾಡ್ಕಟ್ಟೀನಿ. ಈಗ ಯಜಮಾನ್ರ ಸಲಕ ಅಂತೇಳಿ ಒಂದು ಸ್ವಲ್ಪ ಅವಲಕ್ಕಿ ಮಾಡ್ತೀನಿ ರೀ. ಮತ್ತು ಇನ್ನೂ ಒಂದು ಸ್ವಲ್ಪ ಏನಾರೇ ಒಂದು ಸ್ಪೆಷಲ್ ಚಟ್ನಿ ಕುಟ್ಬೇಕಂತ ಅನ್ಕೊಂಡೀನಿ ರೀ. ಅದನ್ನು ಕುಟ್ಬೇಕು ಇವಾಗ. ಸಮೃದ್ಧಿ ಅಂತೂ ಮಕ್ಕೊಂಡಾಳ, ಅವ್ವ ದೇವ್ರ ಪೂಜೆ ಮಾಡ್ತಾಳ್ರಿ. ಈಗ ಬಡ ಬಡ ಅಂತೇಳಿ ನಾನು ಕೆಲಸ ಮುಗಿಸ್ಕೊತೀನಿ ರೀ. ನಾ ಹೊಲಕ್ಕೆ ಹೋಗ್ಬೇಕ್ರಿ ಇವತ್ತು. ಅವಲಕ್ಕಿ ನಾಷ್ಟ ಮಾಡಕತ್ತೀನಿ ರೀ ಯಜಮಾನ್ರ ಸಲ್ಯಾಕ. ಸ್ವಲ್ಪ ನಮಗೆ ಖಡಕ್ ರೊಟ್ಟಿ ಅದು ಬಕ್ಕುಳಿದು ಒಂದು ಥೋಡೆ ಅವಲಕ್ಕಿ ಅವ ರೀ. ಅವ್ರಿಗೆ ಯಜಮಾನ್ರಿಗೆ ಭೀ ಆರಾಮಿಲ್ಲ ರೀ, ಒಂದು ಸ್ವಲ್ಪ ಜ್ವರ ಅದು ಬಂದೀವಿ ನಿನ್ನ ಅಪ್ಪನ ತೋರ್ಸ್ಕೊಂಬಂದಾರ. ಅದಕ್ಕೀಗ ಗೋಲಿ ಅವು ತೊಗೊಳವ ಅಂತೇಳಿ ಅವ್ರಿಗೆ ಇಷ್ಟು ನಾಷ್ಟ ಮಾಡ್ಕೊಡಕತ್ತೀನಿ. ಒಂದು ಥೋಡೆ ಇದ್ದು ರೀ ಅವಲಕ್ಕಿ, ಅದಿಷ್ಟು ಮಾಡ್ಲತ್ತೀನಿ. ಅವ್ರಿಗೂ ಆತದ, ನಮಗೂ ಒಂದು ಸ್ವಲ್ಪ ಸ್ವಲ್ಪ ಆತದ. ಅವಲಕ್ಕಿ ಮಾಡ್ಲತ್ತೀನಿ. ಈಗ ಎಣ್ಣೆ ಹಾಕಿನಿ, ಸಾಸ್ಬಿ ಹಾಕಿನಿ, ಚಟ್ಪಟ ಅಲ್ಲತ್ತವ ಸಾಸ್ಬಿ ಅಂತಾರೆ. ಸಮೃದ್ಧಿ ಅಂತೂ ಮಕ್ಕೊಂಡಾಳ, ಅವ್ವ ದೇವ್ರ ಪೂಜೆ ಮಾಡ್ಕತ್ತಾಳ. ಸಮ್ಮ ಅಂತೂ ಸಾಲಿಗೆ ಹೋಗ್ಯಾನ್ರಿ ಅವನು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ ರೀ. ಯಾಕೆ ಬಡ ಬಡ ಅಂತೇಳಿ ಅವಲಕ್ಕಿ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಅವಲಕ್ಕಿ ನಾಷ್ಟ ರೆಡಿ ಐತೆ ನೋಡ್ರಿ. ಇಲ್ಲಿ ಯಜಮಾನ್ರು ಹೊಲ್ದಾಗ ಹೋಗ್ಯಾರ, ಹೊಂಟ್ರಪ್ಪ ಅವ್ರಿಗೆ. ಸೂಪರ್ ಆಗಿ ರೆಡಿ ಆಗ್ಯಾವ್ರಿ ಅವಲಕ್ಕಿ. ನೋಡ್ರಿ ಎಲ್ಲರೂ ನಾಷ್ಟ ಮಾಡ್ದೇವ್ರಿ ಅವಲಕ್ಕಿ. ಈಗ ಸಮೃದ್ಧಿಗೆ ನೀರು ಹಾಕಿಲ್ರಿ, ಈಗ ಹಾಕಿ ನೀರು ಹಾಕ್ತೀನಿ ರೀ. ನಮ್ದೆಲ್ಲ ನಾಷ್ಟ ಆಗ್ಯದ. ಬರೇ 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 ಸಮೃದ್ಧಿ, ಹಾಕಿ ಒಂದ್ ಸ್ವಲ್ಪ ನೀರು ಹಾಕ್ಬಿಡ್ತೀನಿ ರೀ. ನೀರು ಹಾಕಿ ನಾ ಹೊಲಕ್ಕೆ ಹೋಗ್ಬೇಕ್ರಿ ಈಗ. ಈಗ ನೋಡ್ರಿ ನಾನಿಲ್ಲಿ ಕಲ್ಲಂಗಡಿ ಹೊಲಕ್ಕೆ ರೀ. ಈಗ ಕಲ್ಲಂಗಡಿ ಬೆಳೆ ತಕೊಂಡೇವಲ್ರಿ. ತಕೊಂಡ್ಮೇಲೆ ಈಗ ಹೀರಿಕೆ ಹಚ್ಚಕತ್ತೀವಿ ರೀ. ಈಗ ನೋಡ್ರಿ ಹೀರಿಕೆ ಬೀಜ ಉರ್ಲಿಕ್ಕೆ ಬಂದೀನಿ ರೀ ನಾನು ಇಲ್ಲಿ ಹೊಲಕ್ಕೆ. ಅದಕ್ಕೆ ಒಂದು 4-5 ಬೀಜ ಊರು ಹೋದ್ನಂತಂದ್ರೆ ಇಲ್ಲೇ ಹಾಕೋರು ಬಂದಾರ ರೀ ಹೀರಿಕೆ ಬೀಜ ಊರಕ್ಕೆ, ಅವ್ರು ಊರ್ತಾರೆ. ಸಮೃದ್ಧಿಗೆ ಭೀ ತೊಗೊಂಡು ಬಂದೀನಿ ರೀ. ಟೈಮ್ ಇನ್ನ ಈಗ 11 ಗಂಟೆ ಆಗ್ಯದ ರೀ. ಅದಕ್ಕೆ ಪಟಕ್ನೆ ಒಂದು 5 ಬೀಜ ಊರಿಗೆ ಹೋದ್ರಾಯ್ತು ಅಂಥೇಳಿ ಬಂದು ನೋಡ್ರಿ. ಇವಾಗ ನಾನು ಇಲ್ಲೇ ನೋಡ್ರಿ ನಾನು ಹೀರಿಕೆ ಬೀಜ ಹಾಕ್ಲಿಕತ್ತೀನಿ ರೀ. ಇದು ಈ ಕಡೆ ಒಂದು ಸ್ವಲ್ಪ ಪೇಪರ್ ಹರಿದ್ರಿ, ಆ ಕಡೆ ಎಲ್ಲ ಪೇಪರ್ ಚಲೋ ಅದ ರೀ. ಈ ಕಡೆ ಒಂದು ಸ್ವಲ್ಪ ಕುರಿಗಳು ಹೋಗ್ಯಾವ ರೀ, ಮಾಲಕರು ಕುರಿ ಅವ ರೀ. ಅವು ಕುರಿ ಹೋಗಿ ಇದು ಪೇಪರ್ ಹರಿದ್ರಿ, ಆ ಕಡೆ ಎಲ್ಲ ಪೇಪರ್ ಚಲೋ ಅದ ರೀ.
ದಂಡಿಗೆ ಬಿಡೋನ್ರಿ, ದಂಡಿಗೆ ಎರಡು ಲೈನ್ ಬಿಡೋದ್ ಬಿಡ್ರಿ. ಹ್ಞೂ, ಇದಕ್ಕೆ ನಿಂದ್ರಿ. ಅದಕ್ಕೆ ಅದಕ್ಕೆ ನಿಂದ್ರನ್ರಿ ಹಾಕೋರಿಂತಲಿ. ಹ್ಞೂ, ಅವೆರಡು ಬಿಡ್ರಿ. ಹ್ಞೂ ರೀ, ಅವೆರಡು ಬಿಡೋನ್ರಿ ಆ ಕಡೆ. ಹ್ಞೂ ರೀ, ಅದ್ರಲ್ಲಿಂತ ರೀ. ಯಾ ಇವು ಡ್ರಿಪ್ಪಿನ ನೀರು.
ಬೀಳತಾವ ಅಲ್ಲೇ.
ಈಗ ನೋಡ್ರಿ ಇಲ್ಲೇ ಹಾಕೋರು ಬೀಜ ಊರ್ಗತ್ತಾರ್ರಿ. ಇವ್ರ ಕಲಬುರ್ಗಿಲಿಂದ ಬರ್ತಾರ್ರಿ. ಈಗ ಕಲ್ಲಂಗಡಿ ಬೆಳೆ ಅದೆಲ್ಲ ಕಿತ್ತಿ ಇವರೇ ತೆಗ್ದಾರ್ರಿ. ಅಂದ್ರೆ ಕಲ್ಲಂಗಡಿ ಬೆಳೆ ಇತ್ತಲ್ರಿ, ಅದೆಲ್ಲ ಬೆಳೆ ತೆಗೆದು ಮತ್ತು ಹುಲ್ಲು ಇದ್ದಿದ್ದು ದಮ್ ದಮ್ ಅಂದ್ ಹುಲ್ಲು ತೆಗ್ದಾರ.
ನಮಗೆ ಒಂದು
ಇನ್ನು ಸಣ್ಣ ಹುಲ್ಲು ಅದ ರೀ, ಅದು ಆಮೇಲೆ ಸದಿ ಓಡಿಸ್ಬೇಕು ರೀ. ಹಿರಿ ಬೆಳೆ ಆದ್ಮೇಲೆ ಸದಿ ಓಡಿಸ್ಬೇಕು ರೀ. ಮತ್ತು ಈಗ ಇಲ್ಲೇ ನೋಡ್ರಿ ಅವರ ಬೀಜ ಹಾಕ್ಲಿಕತ್ತಾರೆ. ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಕತ್ತೀನಿ ರೀ, ಅದಕ್ಕೆ ವೀಡಿಯೋ ಮಾಡಕತ್ತೀರೇನವ ಅಂತ ಅವ್ರು ಕೇಳಿದ್ರು. ಹ್ಞೂ ರೀ ಅಂತಂದೆ. ಅವ್ರು ನೋಡ್ರಿ 4 ಮಂದಿ ಈಗ ಬೀಜ ಹಾಕ್ತಾರೆ ರೀ. ಇದು ಮತ್ತು ಒಂದು 2 ಎಕರೆ ಹೊಲ ಅದ ರೀ. ಇದು ಕಲ್ಲಂಗಡಿ 2 ಎಕರೆ ಹಾಕಿದೇವಲ್ರಿ, ಅದು ಕಲ್ಲಂಗಡಿ ಹೊಲ ಏಟದ ಅಟ್ಟು
ನೀರ್ ಬೀಳಲ್ಲ ಒಂದ್ ಸನಿ ಆತಾವನ್.
ಹ್ಞೂ, ದೂರ ದೂರ ಹಚ್ರಿ ದೋನ್.
ಪೂರ್ತಿ ಈಗ ಹೀರಿ ಬೀಜ ಹಾಕ್ಲಿಕತ್ತೇವೆ ನೋಡ್ರಿ.
ದೋನ್ ಪಿಟಿ ಒಂದ್ ಅಂತ ನೋಡ್ರಿ ಅಕ್ಕ.
ಈಗ ಕಡಿ ಬ್ಯಾಸಿಗೆ ಬರ್ತದೆ ಈಗ ಹಾಕ್ದೇವು ಅಂದ್ರೆ 45 ದಿವ್ಸಿಗೆ ಕಾಯಿ ಚಾಲು ಆತಾವ್ರಿ ಹೀರಿಕಾಯಿ.
ಹ್ಞೂ, ನಮಗೆ
ಈಗ ಇನ್ನೇನು ಹೋಳಿ ಹುಣ್ಣಿ ಬಂತಲ್ರಿ, ಹೋಳಿ ಹುಣ್ಣಿಮೆ ಆಯಿತು.
ಮಾಮಿಗೆ ಸಮೃದ್ಧಿ.
ಇನ್ನು ಮುಂದಿನ ಹುಣ್ಣಿಗೆ ಒಂದೊಂದು ಮಿಡಿ ಬೀಳ್ತಿರ್ತಾವೆ ರೀ. ಒಂದು ತಿಂಗಳು ಐತಂದ್ರೆ ಒಂದೊಂದು ಸಣ್ಣ ಸಣ್ಣ ಮಿಡಿ ಬೀಳ್ತಿರ್ತಾವೆ ರೀ ಅವಾಗ ಹೀರಿಕಾಯಿ. ಹಾಂ, ಅಟ್ಟಿಟ್ಕೊಂಡು ಚಲೋ ಆತಾವ ನೋಡ್ರಿ.
ಒಂದ್ ನೀರ್ ಕಡೆ ಬಿಟ್ರೆ ಒಂದ್ ಮುಂದಿನ ನೀರ್ ಕಡೆ ಹತ್ರಿ.
ಹ್ಞೂ,
ಒಂದು ಬಿಟ್ಟು ಹಚ್ರಿ. ಹಾಂ, ಬರಬ್ಬರಿ ಆತು.
ಹೌದು, ಇಡ್ ಪಿಟಿಗೊಂದವ ನಾವು ನೀರು ಕಡೆ ಪಿಟಿಗೊಂದವ.
ಒಂದು ಪಿಟ್ಟಿಗೆ ಒಂದವ ಅವು. ಹ್ಞೂ, ಒಂದು ಗ್ಯಾಪ್ ಮಾಡಿ ಒಂದು ಹಚ್ರಿ.
ಹಾಂ ಹಾಂ, ಸಮೃದ್ಧಿ. ಈಗ ನೋಡ್ರಿ ಒಂದು ರೆಸಿಪಿ ಶೇರ್ ಮಾಡ್ಕೊಲತ್ತೀನಿ ರೀ. ಈಗ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಲಿಕತ್ತೀನಿ ರೀ ನಾನು. ಇನ್ನು ಸಮೂನು ಸಾಲಿನ ಬರ್ಬೋದು ರೀ. ಮತ್ತು ಯಜಮಾನ್ರು ಮಧ್ಯಾಹ್ನಕ್ಕನ ತೊಗೊಂಬಂದಿರಿ. ಈ ರೆಸಿಪಿ ನಾನು ಜಾಸ್ತಿ ಶೇರ್ ಮಾಡ್ಕೊಳಂಗಿಲ್ಲ ರೀ, ಆದ್ರೆ ಇವತ್ತು ಮಾಡ್ಕೋಬೇಕಂತ ಅನ್ನಿಸ್ತ್ರಿ, ಅದಕ್ಕೆ ಶೇರ್ ಮಾಡ್ಕೊಳತ್ತೀನಿ ರೀ. ಬರ್ರಿ ಹೆಂಗಿದ್ರ ಬಡ ಬಡ ಅಂತೇಳಿ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ಇಲ್ಲೇ ನೋಡ್ರಿ ಇವ ಒಣಗಿದ ಕೊಬ್ಬರಿ ರೀ. ಇವು ಕೊಬ್ಬರಿ ಏನವಲ್ರಿ ಈ ರೀತಿ ಕಪ್ಪಗಾಗೋಂಗೆ ಹುರಿದ್ಬಿಟ್ಟ ತೊಗೊಂಡೇನಿ ರೀ ಕೊಬ್ಬರಿನ. ಅಂದ್ರೆ ಒಂದು ಕೊಬ್ಬರಿ ರೀ ಇದು, ಒಂದು ಕೊಬ್ಬರಿ ಹುರಿದು ತೊಗೊಂಡಿ ನೋಡ್ರಿ. ನಾವು ಕೊಬ್ಬರಿನ ಈ ರೀತಿ ಉದ್ದು ಕಟ್ ಮಾಡಿ, ತೆಳ್ಳಗೆ ಉದ್ದು ಕಟ್ ಮಾಡಿ ಈ ರೀತಿ ಹುರ್ಕೊಂಡ ತೊಗೋಬೇಕ್ರಿ. ಒಬ್ರೊಬ್ರ ಹೆರ್ಚಿನೂ ಹುರಿತಾರ್ರಿ, ನಾವು ಹೆರ್ಚಂಗಿಲ್ಲ ರೀ. ಮತ್ತು ಉಳ್ಳಾಗಡ್ಡಿ ನೋಡ್ರಿ, ಇವ ಉಳ್ಳಾಗಡ್ಡಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಒಂದು ಸ್ವಲ್ಪ ಈ ರೀತಿ ಕಣ್ಣು ಬೀಳುವಂಗೆ ಇವು ಭೀ ಹುರಿದಿಟ್ಕೊಂಡೇನಿ ರೀ. ಇದು ಜೋಳದ ಹಿಟ್ಟು ರೀ. ಇದು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹುರಿದಿಟ್ಕೊಂಡೇನಿ ರೀ. ಜೋಳದ ಹಿಟ್ಟು ಭೀ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟ ಜೋಳದ ಹಿಟ್ಟ ಮೊದ್ಲ ಜಲ್ದಿ ಹಿಡಿಬೇಕು ರೀ. ಜಲ್ದಿ ಹಿಡಿದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಉದುರುದ್ರಾಗಿ ಹುರಿದ್ಬಿಟ್ಟು ತೊಗೊಂಡು ನೋಡ್ರಿ ಜೋಳದ ಹಿಟ್ಟು. ಜೋಳದ ಹಿಟ್ಟು ಹೆಚ್ಚು ಕಮ್ಮಿ ಎಷ್ಟು ಬೇಕಾದ್ರೂ ತೊಗೋಬೋದು ರೀ ಅದನ್ನು. ನೋಡಿರಿ ಜೋಳದ ಹಿಟ್ಟ, ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಮೂರು ಹುರಿದ್ಬಿಟ್ಟು ತೊಗೊಂಡೇನಿ ರೀ. ಈಗ ಕೊಬ್ಬರಿ ಕುಟ್ತೀನಿ ರೀ ಮತ್ತು ಉಳ್ಳಾಗಡ್ಡಿ ಕುಟ್ತೀನಿ. ಈಗ ನೋಡಿರಿ ನಾನು ಕಲ್ಗಲ್ನ್ಯಾಗ ಕೊಬ್ಬರಿ ಕುಟ್ಲಕತ್ತೀನಿ ರೀ. ಇದು ನೀವು ಮಿಕ್ಸಿ ಇತ್ತಂದ್ರೆ ಮಿಕ್ಸಿಗೂ ಹಾಕ್ಬೋದು ರೀ. ನಮ್ಮ ಬಲ್ಯಾಕ ಲೈಟ್ ಇರಲ್ಲ ರೀ ಮಧ್ಯಾಹ್ನ ಟೈಮಿಗೆ, ಅದಕ್ಕೆ ನಾನು ಕಲ್ಗಲ್ನ್ಯಾಗ ಕುಟ್ಲಕತ್ತೀನಿ ನೋಡ್ರಿ. ಈಗ ಸಣ್ಣ ಹತ್ನ್ಯಾಗಿ ಗಂಧ ಗಂಧ ಆದಂಗೆ ಕುಟ್ಬೇಕ್ರಿ ಇದು ಕೊಬ್ಬರಿ. ಈಗ ನೋಡ್ರಿ ಕೊಬ್ಬರಿ ಉಳ್ಳಾಗಡ್ಡಿ ಎರಡು ಕುಟ್ಟೀನಿ, ಮತ್ತೊಂದು ಸ್ವಲ್ಪ ಪುದೀನ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಇದನ್ನು ಇದ್ರೊಳಗೆ ಜಸ್ತೀನಿ ರೀ. ಅಂದ್ರೆ ಉಳ್ಳಾಗಡ್ಡಿ, ಕೊಬ್ಬರಿ, ಕೊತ್ತಂಬರಿ, ಪುದೀನ ಮೂರು ಒಂದಕ್ಕೆ ಸೇರಿಸಿ ಈ ರೀತಿ ಕುಟ್ಲಕತ್ತೀನಿ ನೋಡ್ರಿ ಕಲ್ಲಿನಾಗ.
ನೋಡ್ರಿ, ಸಣ್ಣ ಹೊತ್ನಾಗೆ ಕುಟ್ಟಿ ತೊಗೋತೀನಿ ರೀ. ನೋಡ್ರಿ, ಇದು ಅರ್ಧ ಕೆಜಿ ಮಟನ್ ತೊಗೊಂಬಂದಾರ್ರಿ. ಈಗ ಮಟನ್ ಮಾಡ್ಲಿಕತ್ತೀನಿ ರೀ ನಾನು. ಈಗ ಇದು ತೊಳಿತೀನಿ ರೀ. ಇದು ಮಸಾಲೆ ಎಲ್ಲ ಕುಟ್ಕೊಂಡಿನಿ ರೀ. ಈಗ ಇದೊಂದು ಸ್ವಲ್ಪ ತೊಳೆದ್ಬಿಟ್ಟು ತೊಗೋತೀನಿ ರೀ ಈಗ ಮಟನ್ ಎಲ್ಲ. ನೋಡಿರಿ, ಈಗ ನೀರು ಹಾಕಿಬಿಟ್ಟು ತೊಳ್ಕೊಲತ್ತೀನಿ ರೀ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಬಗೋಣಿ ಇಟ್ಟಿನಿ. ಈ ಬಗೋಣಿಗೆ ಈಗ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೊಳ್ಳಂಬ್ರಿ. ಒಂದು 2 ಚಮಚ ಆಗುವಷ್ಟಿಷ್ಟ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಈಗ ಇದು ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ರೀ ಇವ ಕಲ್ಗಲ್ನ್ಯಾಗ ನಾನು ಕೊಬ್ಬರಿ ಕುಟ್ಟಿನಲ್ರಿ, ಅದಕ್ಕೆ ಕರ್ರಗ್ಯದ್ರಿ. ಹಾಗಾಗಿ ಬೆಳ್ಳುಳ್ಳಿನ ಅದೇ ಕಲ್ಗಲ್ನ್ಯಾಗ ಕುಟ್ಟಿನಲ್ರಿ, ಅದಕ್ಕೆ ಬೆಳ್ಳುಳ್ಳಿ ಕಪ್ಪು ಕಾಣಿಸಕತ್ತಾವ ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಒಂದು ಅರ್ಧ ಚಮಚ ಆಗುವಷ್ಟ, ಒಂದು ಚಮಚ ರೀ, ಒಂದು ಚಮಚ ಆಗುವಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡೀನಿ ರೀ. ಈಗ ತಿರುವಂತ ಮತ್ತು ಗೋಲ್ಡನ್ ಕಲರ್ ಬರ್ತಕ್ಕ ಏನು ಫ್ರೈ ಮಾಡ್ಕೋಬೇಡ್ರಿ, ಬರೀ ಒಂದು ಸ್ವಲ್ಪ ಇದ್ರದ ಹಸಿ ವಾಸನೆ ಎಲ್ಲ ಹೋಗ್ಬೇಕು ರೀ. ಬೆಳ್ಳುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋಗೋ ತನಕ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಈಗ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಆಗ್ಯದ. ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ತೊಳೆದ ಇಟ್ಕೊಂಡಿರೋಂಥ ಮಟನ್ ಹಾಕೊಳತ್ತೀನಿ ರೀ. ಇದು ಅರ್ಧ ಕೆಜಿ ಮಟನ್ ಅದ ರೀ. ಈಗ ತಿರುವಂತ ಈ ಎಣ್ಣೆ ಒಳಗೆ ಒಂದು ಸ್ವಲ್ಪ ಮಟನ್ನ ಫ್ರೈ ಮಾಡ್ಕೋಬೇಕು ರೀ. ಇದಕ್ಕೆ ಒಂದೊಂದಾಗಿ ಏನೇನು ಹಾಕೊಳ್ಳೋಣ ಅಂತ ನೋಡೋಣ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿನ ಪೌಡ್ರ್ ರೀ, ಮತ್ತು ಖಾರ ಒಂದು 2 ಟೇಬಲ್ ಸ್ಪೂನ ಖಾರದ ಪುಡಿ ರೀ. ಜಾಸ್ತಿ ಖಾರ ಇಷ್ಟಪಡೋರು ಇನ್ನೊಂದು ಸ್ವಲ್ಪನೂ ಹಾಕೋಬೋದು ರೀ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಮತ್ತಿದು ಹುರಿದು ಇಟ್ಟಿರೋಂಥ ಕೊಬ್ಬರಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಲವಂಗ, ಮೆಣಸು ಅದಷ್ಟು ಮಸಾಲೆ ರೀ. ಈಗ ತಿರುವಂತ್ರಿ.
ನೀರು ಹಾಕ್ಲಾರ್ದ ಈ ಮಸಾಲೆ ಒಳಗೆ ಮೊದಲು ಮಟನ್ನ ಈ ರೀತಿ ತಿರುವಂಬ್ರಿ. ಈಗ ನೋಡ್ರಿ, ಮಟನ್ನು ಮಸ್ತ್ನಾಗಿ ಕುದಿಲಿಕತ್ತದ್ರಿ. ನೋಡ್ತಿರ್ಬೋದ್ರಿ, ಇದಕ್ಕೆ ಮಸಾಲೆ ಎಲ್ಲ ನೋಡ್ರಿ ಚಂದ ಹಿಡ್ದು ಅಂತೇಳಿ ಕಾಣಿಸ್ತಲ್ರಿ. ಭಾಳ ಭಾರಿ ಇದ್ರಿ ಇದು. ಈಗ ಇದಕ್ಕೆ ನೀರು ಹಾಕೋಬೇಕ್ರಿ. ನೀರು ಒಂದು ಸ್ವಲ್ಪ ಬಿಸಿ ನೀರು ಹಾಕೋಬೇಕ್ರಿ ಇದಕ್ಕೆ. ತಣ್ಣೀರು ಹಾಕೊಂಡ್ರೆ ಜಲ್ದಿ ಕುದಿಯಲ್ಲ. ಅದಕ್ಕೆ ಇದು ಒಂದು ಸ್ವಲ್ಪ ಸೈಡಿಗಿಟ್ಟು ನಾನು ಅದು ನೀರು ಬಿಸಿ ಮಾಡ್ಕೊತೀನಿ. ಈಗ ನೋಡ್ರಿ, ಮಟನ್ ಅಂತೂ ಕುದಿಲಿಕತ್ತಲ್ರಿ. ಈಗ ಇದಕ್ಕೆ ಬಿಸಿ ಮಾಡಿದ್ದ ನೀರು ಹಾಕೊಳ್ಳೋಣ್ರಿ. ತಣ್ಣೀರು ಹಾಕೊಂಡ್ರೆ ಜಲ್ದಿ ಕುದಿಯಂಗಿಲ್ಲ ಅಂತೇಳಿ ಈ ರೀತಿ ನೀರನ್ನ ಬಿಸಿ ಮಾಡಿ ಹಾಕೋಬೇಕ್ರಿ ಮಟನ್ಕ. ಜೋಳದ ಹಿಟ್ಟನ್ನು ಹುರಿದು ಇಟ್ಕೊಂಡಿನಲ್ರಿ, ಅದು ಯಾವಾಗ ಹೆಂಗೆ ಹಾಕೋದು ಅನ್ನೋದನ್ನು ತೋರಿಸ್ತೀನಿ ರೀ. ಇವಾಗ ಮೊದಲೇದು ಕುದಿಲ್ರಿ ಇದು ಮಟನ್ ಗ್ರೇವಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ಅಂತೇಳಿ, ಸೂಪರ್ ಸೂಪರ್ ಇದು. ಈಗ ಇದು ಕುದಿಲಿಕ್ಕೆ ಏನಿಲ್ಲ ಅಂತಂದ್ರೆ 1 ಗಂಟೆ ಬೇಕ್ರಿ. ಕುಕ್ಕರ್ನ್ಯಾಗ ಅಂದ್ರೆ ಜಲ್ದಿ ಕುದಿಬೋದು, ಆದ್ರೆ ಈ ರೀತಿ ಬೊಗಣಿ ಒಳಗಂತಂದ್ರೆ ಲೇಟಾಗಿ ಕುದೀತದ್ರಿ. ಈಗ ನೋಡ್ರಿ, mutton sambar ಕುದಿಲಿಕತ್ತದ. ಈಗ ಚಪಾತಿ ಮಾಡ್ತೀನಿ ರೀ ಈ ಕಡೆ ಸೈಡಿಗೆ ಇದು ಕುದಿತಕ. ಇಟ್ಟಿದ್ದ ಜೋಳದ ಹಿಟ್ಟದಲ್ರಿ, ಎಣ್ಣೆ ಹಚ್ಚಿ ಹುರಿದಿಟ್ಟು ಜೋಳದ ಹಿಟ್ಟದಲ್ರಿ, ಇದು ಒಂದು ಸ್ವಲ್ಪ ಹಾಕೋತೀನಿ ರೀ.
ಅದು ಅದು ಮಮ್ಮಿ ಇದಕ್ಕೆ ಚಪಾತಿಗೆ
ಅದು ತೆಗೆದಿಟ್ರೆ ಏನು ಖರಾಬ್ ಆಗಲ್ರಿ, ಮತ್ತೊಮ್ಮೆ ಮಾಡೋ ಟೈಮಿಗೆ ಬರ್ತದೆ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡ, ಇದು ಗಂಗಳದಾಗ ಉಳ್ಳಾಗಡ್ಡಿ ಹುರಿದು ತೆಗೆದ್ನಲ್ರಿ, ಉಳ್ಳಾಗಡ್ಡಿ ನೋಡ್ರಿ, ಇವು ಎಲ್ಲ ಹುರಿದು ಉಳ್ಳಾಗಡ್ಡಿ ನಿಂದ್ರಿ ನಿಂದ್ರಿ.
ಚಪಾತಿಗೆ ಹಾಕಿ ಅದು ಹಿಂಗೆ ಹಾಕಬೇಕು.
ಈಗ ಇದ ಹಿಟ್ಟನ್ನು ಈ ರೀತಿ ಗಂಟಿರ್ಲಾರ್ದಂಗೆ ನೀರು ಹಾಕಿ ಒಂದು ಸ್ವಲ್ಪ ಕಲಸ್ಕೊಳಮ್ರಿ. ಇದು ನೋಡ್ರಿ, ಈಗ ನೋಡ್ರಿ ಇದ ಕುದಿಲ್ಕತ್ತದಲ್ರಿ. ಈಗ ಕಟ ಕಟ ಕುದ್ದು ಕುದ್ದು ಬಾಯ್ ಮಾಡಿದಿ, ಚಲೋ ಮಾಡಿದಪ್ಪ. ಈಗ ಇದು ಕುದ್ಲಿಕತ್ತಲ್ರಿ ಮಟನ್ನ. ಇದಕ್ಕೆ ನೋಡ್ರಿ, ಇದು ಜೋಳದ ಹಿಟ್ಟು ಕಲ್ಸ್ಕೊಂಡಿವಲ್ರಿ, ಇದನ್ನ ಇದಕ್ಕೆ ಹಾಕೊಂಬಿಡಮ್.
ಸತ್ತು ಬಾಯ್ ಬರ. ಸತ್ತು ಸರ್ ಬಾಯ್ ಬರ.
ಹಾಂ, ಚಲೋ ಮಾಡ್ರಪ್ಪ ಸರ್. ಬಾಯ್ ಸರ್ನು ಬಾಯ್ ಮಾಡ್ರಿ ನಿನಗ.
ಬಾಯ್ ಬರಿ.
ಹ್ಞೂ,
ಬಾಯ್ ಬರಿ.
ಚಲೋ ಮಾಡಿದಪ್ಪ.
ಸತ್ತು ಸರ ಅಮ್ಮನೆ ಬಾಯ್ ಬರ.
ಈಗ ಇದ ಕುದಿಲ್ರಿ. ಈಗ ನೋಡ್ರಿ, ಮಟನ್ ಸುಕ್ಕ mutton curry ready ಆಗ್ಯದ ನೋಡ್ರಿ.
ಸುಕ್ಕರು ಕುರಿ ಕಂಡಾರ ಕುರಿ.
ಮಸ್ತ್ನಾಗಿ ಸೂಪರ್ ಟೇಸ್ಟಿಯಾಗಿ. ಹಾಂ, ಕುರಿ ಖಂಡಾರಿ ಇದು. mutton curry ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ.
ಅತ್ತ ಕರಿ ಸೂಪರ್ ಆಗದ.
ಬಿಸಿ ಬಿಸಿ ಚಪಾತಿ ಸಂಗಟ ಇದ್ರ ಜೊತೆ ಚಪಾತಿ ಮಾಡೀನಿ ರೀ.
ನೋಡಿ ಚಪಾತಿ.
ಹ್ಞೂ ರೀ, ಚಪಾತಿ ರೀ. ಇಲ್ಲೇ ನೋಡ್ರಿ, ಬಿಸಿ ಬಿಸಿ ಚಪಾತಿ ಮಾಡೀನಿ.
ಮಾತಾ.
mutton curry ಬಿಸಿ ಚಪಾತಿ ನೋಡ್ರಿ. ಮಸ್ತ್ನಾಗಿ ಸೂಪರ್ ಟೇಸ್ಟಿಯಾಗಿ mutton curry ರೆಡಿಗೆ ನೋಡ್ರಿ.
ಸೂಪರ್ ಪೀಚ.
ಜೋಳದ ಹಿಟ್ಟು ಹಚ್ಚಿ ಮಾಡಿರುವಂಥ mutton curry super tasty ರೆಡಿಗೆ ನೋಡ್ರಿ.
ಅದಿ.
ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗತ್ತದ. ಅದು ಭೀ ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ನೋಡ್ರಿ.